Friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಿಷಿನ್ಗೆ ಬಟ್ಟೆನ ಹಾಕ್ತಾ ಹಾಗೆ ಆಮ್ಲೆಟ್ ಮಾಡ್ಕೊತಾ ಇದ್ದೆ. ಸೊ ಊಟ ಮಾಡಬೇಕು ಇವಾಗ. ಬೇಳೆ ಸಾಂಬಾರು ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಾಳೆ ಮತ್ತು ಇವತ್ತು ಎರಡು ದಿವಸ ಬ್ಲಾಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಕಸ ಒಂದು ಗುಡಿಸ್ಬಿಟ್ರೆ ಸೊ ಇವತ್ತಿನ ಕೆಲಸ ಆಗುತ್ತೆ. ಅಡುಗೆ ಆಗಿದೆ, ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಅಂಜಲಿ ಬಟ್ಟೆಗಳು ಮಾಡಿಸ್ತಾಳೆ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಪೂಜೆ ಕೂಡ ಆಯಿತು ನೋಡಿ ಫ್ರೆಂಡ್ಸ್. ಇವತ್ತು ಪಾಪು ಬೇಗ ಮಲಗಿಬಿಟ್ಟವನೆ, ಊಟ ಅವಾಗೆ ತಿನ್ನಿಸಿದ್ದಾಯಿತು. ಸೊ ಚೇತುನು ಅವನಿಬ್ಬರು ಮಲಗಿದ್ದಾರೆ. ಇಲ್ಲಿ ಕೆಲಸ ಡೈಲಿ ಬಟ್ಟೆ ಮಡಚ್ಕೊಳ್ಳೋದಿರುತ್ತೆ. ಸೊ ಅವಳು ಬಟ್ಟೆ ಮಡಚ್ಕೊತಾವಳೆ. ಸೊ ಅಷ್ಟರಲ್ಲಿ ನಾನು ಸೊ ಕಸ ಗುಡಿಸಿಲ್ಲ, ಇಷ್ಟೊತ್ತು ಅಡುಗೆ ಮಾಡಿ. ಸೊ ನೋಡಿ ಇಲ್ಲೆಲ್ಲ ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಕಸ ಗುಡಿಸ್ಬಿಟ್ಟು ಊಟ ಮಾಡಬೇಕು. ಹಾಗೆ ಕಡಿಮೆ ಉರಿಯಲ್ಲಿ ನೋಡಿ ಆಮ್ಲೆಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸೊಪ್ಪು ಸಾರನ್ನ ಮಾಡಿದ್ದೀನಿ. ಸೊ ಇದು ಹಿಂದಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಸೊ ಇವಾಗ ಅನ್ನ, ಮೊಟ್ಟೆ ಆಮ್ಲೆಟು ಮತ್ತು ಊಟ ಮಾಡಬೇಕು. ಫಸ್ಟ್ ಕಸ ಎಲ್ಲ ಗುಡಿಸ್ಬಿಡ್ತೀನಿ, ಆಮೇಲೆ ಬಟ್ಟೆ ಎಲ್ಲ ಹಿಂಡ್ಕೋಬೇಕಿನ್ನು. ಕೆಲಸನ ಮುಗಿಸ್ಕೊಂಡೆ, ಕಸ ಎಲ್ಲ ಗುಡಿಸಿ ಬಟ್ಟೆ ಎಲ್ಲ ಹಿಂಡಾಕಿ ಇವಾಗ ಊಟ ಮಾಡೋಣ ಅಂತ ಹೇಳಿ ಸೊ ಊಟ ಮಾಡೋಕೆ ಹೋಗ್ತಾಯಿದ್ದೀವಿ ನಾನು ಚೇತು. ಸೊ ನೋಡಿ ಎಲ್ಲ ಕ್ಲೀನಿಂಗ್ ಆಯಿತು, ಫುಲ್ ಮನೆ ಕ್ಲೀನಿಂಗ್ ಆಯಿತು. ಇಷ್ಟೊಂದು ಬಟ್ಟೆ ಇರುತ್ತೆ ಡೈಲಿ, ಇಷ್ಟು ಬಟ್ಟೆ ಇರುತ್ತೆ ನಮ್ಮ ಮನೇಲಿ. ಎಲ್ಲ ಹಿಂಡಾಕಿ ಕ್ಲೀನಾಗಿ ವಾಶ್ರೂಮ್ ಎಲ್ಲ ವಾಶ್ ಮಾಡಿ ಸೊ ಎಲ್ಲ ಅಚ್ಚುಕಟ್ಟಾಗಿ ಮಾಡಿ ಮಲಗಬೇಕು ಡೈಲಿ. ಕೆಲಸ ಆಗೋಷ್ಟ್ರಲ್ಲಿ ಹನ್ನೊಂದು ಗಂಟೆ ಆಯಿತು. ಇನ್ನು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು ಫ್ರೆಂಡ್ಸ್. ಹಾಗೆ ಸೊ ಮನೆ ಕಿಚನ್ ಆಯಿತು, ಅರ್ಧಂಬರ್ಧ ಪಾತ್ರೆ ಎಲ್ಲ ವಾಶ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಇದೆ, ಬೆಳಿಗ್ಗೆ ವಾಶ್ ಮಾಡ್ಕೋತಾರೆ ಮಕ್ಕಳು. ಸೊ ಆಲ್ಮೋಸ್ಟ್ ಬೆಳಿಗ್ಗೆ ಏನೇನು ಬೇಕು ಟಿಫಿನ್ ಬಾಕ್ಸ್ ಸ್ಕೂಲ್ ಕಟ್ಟೋದಕ್ಕೆ ಬಾಟ್ಲು, ಸೊ ಅದೆಲ್ಲನೂ ವಾಶ್ ಮಾಡಿ ಫ್ಲಾಸು ಸೊ ಎಲ್ಲ ಆಯಿತು. ಇನ್ನೇನು ಊಟ ಒಂದು ಮಾಡಿಬಿಡ್ತೀನಿ, ಲೇಟ್ ಆಗೋಯಿತು ತುಂಬಾ. ಸೊ ನನಗೆಲ್ಲ ಕೆಲಸ ಮುಗಿಸಿ ಊಟ ಮಾಡೋದು ಅಭ್ಯಾಸ. ಬೇಗನೆ ಊಟ ಮುಗಿಸಿ ಮತ್ತು ನಾಳೆ ಬ್ಲಾಗ್ಸು ನಾನು ನಾಳೆ ಬೆಳಗ್ಗೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನಾಳೆ ಸಿಗೋಣ, ಓಕೆನಾ? ಓಕೆ ಫ್ರೆಂಡ್ಸ್, ನಾನು ಬೆಳಿಗ್ಗೆನೇ ಬೇಗ ಎದ್ದಿದ್ದೀನಿ, ಮೂರುವರೆಗೆಲ್ಲ ಎದ್ಬಿಟ್ಟು ಸೊ ರೆಡಿ ಆಗ್ತಾಯಿದ್ದೀನಿ ಇವಾಗ. ಜಡೆ ಎಲ್ಲ ಯಾಕಂದರೆ ಟೈಮ್ ಇತ್ತು, ಸೊ ಹಾಗಾಗಿ ಜಡೆ ಎಲ್ಲ ಇಲ್ಲೇ ಹಾಕ್ಕೊಂಡು ಮತ್ತು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಸೊ ರೆಡಿ ಆಗ್ತಾಯಿವ್ನಿ. ರೆಡಿಯಾಗಿ ಇನ್ನೇನು ಹೋಗಬೇಕು. ಸೊ ಹೋಗೋಕೆ ಮುಂಚೆ ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ಮತ್ತು ಪೂಜೆ ಕೂಡ ಮಾಡಿಕೊಂಡೆ. ಸೊ ಪೂಜೆ ಬೆಳಿಗ್ಗೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಮನಸ್ಸಿಗೆ ನೆಮ್ಮದಿನೂ ಕೂಡ ಇರುತ್ತೆ ಬೆಳಿಗ್ಗೆ ಟೈಮ್ ಪೂಜೆ ಮಾಡ್ಕೊಳ್ಳೋದ್ರಿಂದ. ಸೊ ನಾನು ಮನೇಲಿ ಎಲ್ಲ ಪೂಜೆ ಮಾಡಿ ಆಮೇಲೆ ಅಂಗಡಿಗೆ ಹೋಗಿ, ಅಂದರೆ ಬೇಗ ಎದ್ದಿವಲ್ಲ, ತುಂಬಾ ಬೇಗ ಹೋಗ್ತಾಯಿದ್ದೀವಿ ನಡುವೆ. ಸೊ ಮೂರು ಮುಕ್ಕಾಲಿಗೆ ಎದ್ದು ನಾಲ್ಕೂವರೆ ಏನೋ ಹೋದ್ವಿ ಅಂಗಡಿಗೆ. ಸೊ ಹೋಗಿ ಎಲ್ಲ ಐಟಮ್ಗಳೆಲ್ಲ ಜೋಡಿಸ್ಕೊಂಡು ಅಲ್ಲೂ ಕೂಡ ಅಂಗಡಿ ಹತ್ರನೂ ಪೂ ಹೂವು ತಗೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ಅಂಗಡಿಯಲ್ಲಂತೂ ಸಿಂಪಲಾಗಿ ಪೂಜೆನ ಮಾಡ್ಕೋತೀನಿ ನಾನು. ಸೊ ಮನೆಯಲ್ಲೇ ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಪೂಜೆನ ಮಾಡ್ಕೋತೀನಿ. ಸೊ ಅಂಗಡಿಯಲ್ಲಂದರೆ ನನಗೆ ಜಾಗ ತುಂಬಾ ಕಡಿಮೆ ಇರೋದ್ರಿಂದ ನಾನು ಎಷ್ಟು ಜಾಗ ಆಗುತ್ತೋ ದೀಪ ಏನು ಹಚ್ಚೋದಿಲ್ಲ. ಸೊ ಹಾಗೆ ಇದು ತಾಂಬೂಲನ ಇಟ್ಟು ಹೂವು ಹಾಕಿ ಕರ್ಪೂರ ಊದ್ಕಡ್ಡಿನ ಹಚ್ಚಿ ಪೂಜೆನ ಮಾಡ್ತೀನಿ ಅಂಗಡಿಯಲ್ಲಿ. ಸೊ ನೋಡ್ಬೋದು ನಾಲ್ಕು ಮುಕ್ಕಾಲು ಹಾಗೆ ನಾವು ಅಂಗಡಿಗೆ ಹೊರಡ್ತಾ ಇದ್ದೀವಿ. ಮತ್ತು ನೈಟೆಲ್ಲ ಫುಲ್ಲು ಮಳೆ ಬಿದ್ದಿತ್ತು, ಮತ್ತು ಆಚೆ ಸ್ವಲ್ಪ ಕತ್ತಲೆ ಕತ್ತಲೆ ಇತ್ತು, ಹಾಗೇ ಇತ್ತಲ್ವ. ಸೊ ತಣ್ಣಗೆ ಚೆನ್ನಾಗಿರುತ್ತೆ ಬೆಳಿಗ್ಗೆ ಟೈಮು. ಒಳಗಡೆ ಸೆಕೆ ನಡುವೆ ಎಷ್ಟು ಮಳೆ ಬಿದ್ದರೂ ಒಳ ಮನೆ ಒಳಗಡೆ ಅಂತೂ ತುಂಬಾ ವಿಪರೀತ ಸೆಕೆ ಆಗ್ತಾ ಇರುತ್ತೆ. ಆಚೆ ಬಂದ ಕೂಡಲೇ ತಣ್ಣಗಿತ್ತು. ನೈಟ್ ಫುಲ್ಲು ತುಂಬ ಜೋರಾಗಿ ಮಳೆ ಬಿತ್ತು. ಇನ್ನು ಹನ್ನೆರಡು ಗಂಟೆ ಮೇಲೆ ಮಳೆ ಬಿತ್ತಲ್ಲ, ಇನ್ನು ನಾನು ವಿಡಿಯೋ ಮಾಡೋದೆಲ್ಲಿ ಅಂತೇಳ್ಬಿಟ್ಟು ಸೊ ವಿಡಿಯೋ ಏನು ಮಾಡಿರಲಿಲ್ಲ ನೈಟು. ಬೆಳಿಗ್ಗೆ ಹೋಗ್ತಾ ಇದ್ದೀವಲ್ಲ, ಸೊ ರೋಡ್ ನೆಂದಿತ್ತು ಅಂತೇಳಿ ವಿಡಿಯೋನ ಮಾಡಿಕೊಂಡೆ. ಸೊ ಅಂಗಡಿ ಎಲ್ಲ ಐಟಮ್ಗಳನ್ನ ಜೋಡಿಸಿ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ಪೂಜೆನ ಮಾಡ್ಕೋತೀನಿ ನಾನು. ನೋಡ್ಬೋದು ಇನ್ನು ಎಷ್ಟೊಂದು ಕತ್ಲಿದೆ ಅಂಥೇಳಿ. ಸೊ ಒಳಗಡೆಯಿಂದ ಫುಲ್ ಐಟಮ್ಗಳು ಜೋಡಿಸ್ಬಿಟ್ಟು ಆಮೇಲೆ ನಾನು ಒಂದು ಸರಿ ಕಸ ಗುಡಿಸ್ಬಿಡ್ತೀನಿ. ಬೆಳಗ್ಗೆ ಒನ್ ಟೈಮ್ ಗುಡಿಸ್ತೀನಿ ಅಷ್ಟೇ, ಮತ್ತು ಸಂಜೆ ಒನ್ ಟೈಮ್ ಗುಡಿಸ್ಕೋತೀನಿ. ಸೊ ಮನೆಯಲ್ಲಿ ಅಂಗಡಿಯಲ್ಲಿ ಯಾವಾಗೂ ಅಷ್ಟೇ ಕೆಲಸ ಕೆಲಸ ಕೆಲಸ, ತುಂಬಾ ಕೆಲಸ ಆಗಿಬಿಡತ್ತೆ ನನಗೆ. ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಟೈಮ್ ಫ್ರೀ ಆಗಿರ್ತೀನಿ. ಸೊ ಅವಾಗ ಫ್ರೀ ಆಗಿದ್ದಾಗ ಸ್ವಲ್ಪ ರೆಸ್ಟ್ ಆಗುತ್ತೆ. ಮನೆಯಲ್ಲೂ ನೈಟ್ ಹೋಗಿ ನಾನು ಮಕ್ಕಳು ಎಲ್ಲರೂ ಒಂದೊಂದು ಕೆಲಸನ ಮಾಡ್ಕೊಳ್ತೀವಿ. ಸೊ ಇಲ್ಲಿ ನೋಡ್ಬೋದು ನೀವು ಎಷ್ಟು ಕಡಿಮೆ ಜಾಗ ಇದೆ ಅಂತ ಹೇಳಿ. ಫ್ರೆಶ್ಶಾಗಿ ಹೂವು ಇತ್ತು. ಸೊ ಹಾಗಾಗಿ ಶಾವಂತಿಗೆ ಹೂವು, ರೋಸ್ ಹೂವು ಇತ್ತು. ಅದ್ರ ಮೇಲೆ ಒಂದು ಸ್ವಲ್ಪ ನೀರನ್ನ ಚುಂಬಿಸಿ ಎಲ್ಲ ಹೂವು ಫೋಟೋಗೂ ಹೂವು ಹಾಕಬೇಕಲ್ವ. ಸೊ ಹಾಗಾಗಿ ಎಲ್ಲ ಒಂದೊಂದು ಹೂವನ್ನ ಕಟ್ ಮಾಡಿ ಇಟ್ಟು ಎತ್ತಿಕ್ಕೊತಾ ಇದ್ದೀನಿ. ಮತ್ತು ಒಣಗಿರೋ ಹೂವೆಲ್ಲ ತೆಗೆದು ಸೊ ನಾನು ಒಂದು ಹೂವನ್ನ ಮುಡ್ಕೊಂಡು ಸೊ ಆಮೇಲೆ ದೇವ್ರ ಫೋಟೋಗೆ ಹೂವು ಎಲ್ಲ ಹಾಕ್ತಾಯಿದ್ದೀನಿ. ಸೊ ಹಳೆ ಹೂವು ಏನಿದೆ ನಾನು ಒಂದು ಕವರಲ್ಲಿ ಎತ್ತಿಕೊಂಡು ಅದನ್ನೇ ಸಪ್ರೇಟಾಗಿ ಇಡ್ತೀನಿ. ಸೊ ನಾವು ಎಲ್ಲ ಕಸ ಹಾಕೋ ಜಾಗದಲ್ಲಿ ಹಾಕೋದಿಲ್ಲ, ಸಪ್ರೇಟಾಗಿ ಕವರ್ ಎಲ್ಲ ಹಾಕಿ ಎತ್ತಿಕೋಬೇಕು. ಮತ್ತು ನಾನು ಈ ರೀತಿ ಪೂಜೆನ ಮಾಡಿಕೊಂಡೆ. ಸೊ ನೋಡ್ಬೋದಲ್ಲಿ ದೀಪಗಳೆಲ್ಲ ಇಡೋದಕ್ಕೆ ಜಾಗನೇ ಸಾಲಲ್ಲ ನನಗೆ, ಇಷ್ಟು ಮಾತ್ರ ಜಾಗ ಇತ್ತು. ಮತ್ತು ಸಿಂಪಲ್ ಆದ್ರೂ ತುಂಬಾ ಚೆನ್ನಾಗಿತ್ತು ಪೂಜೆ. ಪೂಜೆ ಎಲ್ಲ ಈ ಥರ ಮುಗಿಸ್ಕೊಂಡೆ ಫ್ರೆಂಡ್ಸ್. ಸೊ ಪೂಜೆ ಎಲ್ಲ ಮುಗಿಸಿ ಇವತ್ತು ಬೆಳಿಗ್ಗೆನೇ ಮೂರು ಮುಕ್ಕಾಲ್ಗೆಲ್ಲ ಎದ್ದು ಫ್ರೆಂಡ್ಸ್ ಎಲ್ಲ ಕೆಲಸ ಅಂದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ನೈಟೇ ಮಾಡಿರ್ತೀನಿ. ಸೊ ಬೇಗ ಎದ್ದು ಮನೆಯಲ್ಲೂ ಕೂಡ ಪೂಜೆ ಮಾಡಿ ಅಂಗಡಿಯಲ್ಲೂ ಕೂಡ ಪೂಜೆ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಕೂತ್ಕೊಂಡಿದ್ದೀನಿ. ಇವಾಗ ಟೀ ಕುಡಿತಾ ಇದ್ದೀನಿ ಎಲ್ಲ ಕೆಲಸ ಆದಮೇಲೆ. ಮತ್ತು ಇವಾಗ ಒಂದು ಸ್ವಲ್ಪ ಬಿಸ್ಕೆಟ್ಗಳು ಜೋಡಿಸೋದಿದೆ. ಇಷ್ಟೊತ್ತು ವ್ಯಾಪಾರ ಮಾಡಿದ್ನಲ್ಲ, ಸೊ ಬಿಸ್ಕೆಟ್ ಖಾಲಿಯಾಗಿರೋದೆಲ್ಲನೂ ಜೋಡಿಸ್ಕೋತೀನಿ. ಸೊ ಇವತ್ತಿನ ಟೂ ಡೇಸ್ ವ್ಲಾಗ್ನ ಶೇರ್ ಮಾಡ್ತೀನಿ. ನಿನ್ನೆ ನೈಟಿಂದ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟು ಟೀ ಕುಡಿದ್ಬಿಟ್ಟು ಇನ್ನೇನು ಪಾಪು ಕೂಡ ಬರ್ತಾನೆ, ಸ್ಕೂಲ್ ಕಳಿಸ್ಬಿಟ್ಟು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೋಡಿ ಸ್ಕೂಲಿಂದ ಇವಾಗ ಜಸ್ಟ್ ಬಂದಿದ್ದಾನೆ. ಸೊ ನನಗೆ ಬೆಳಿಗ್ಗೆ ಮುದ್ದು ಮಾಡ್ದಿರ ಹೋಗಿದ್ದಾನೆ. ಸೊ ಅಲ್ವಾ?
ಕಿತ್ತಿ ಕಿತ್ತಿ.
ಕಿತಿ ಕಿತಿ.
ಸೊ ಬೆಳಿಗ್ಗೆ ಮುದ್ದು ಮಾಡೋಗಿಲ್ವಾ, ಇವಾಗ ಬಂದು ಮುದ್ದು ಮಾಡ್ತಾ ಇದ್ದಾನಲ್ವಾ? ಹ್ಞೂ ಅಮ್ಮಗೆ ಮುದ್ದು ಮಾಡ್ತೀಯಾ? ಓಕೆ ಫ್ರೆಂಡ್ಸ್, ಪಾಪು ಇವಾಗ ಅಷ್ಟೇ ಬಂದಿದ್ದೇನೆ ಸ್ಕೂಲಿಂದ. ಇವಾಗ ಬಟ್ಟೆ ಬಿಚ್ಚಿ ಅವನಿಗೆ ಬಟ್ಟೆ ಹಾಕಿ ಊಟ ತಿಂತಾನೆ. One thirty
One thirty. One thirty.
one thirty
One thirty.
So okay friends, ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
One two three.
ಫಸ್ಟು ಪಾಪು ಊಟನ ತಿನ್ನಿಸ್ಬಿಡ್ತೀನಿ.
One two three. Tata.
ಬೆಳಿಗ್ಗೆ ತಿಂದ್ಬಿಟ್ಟು ಹೋಗಲ್ಲ ಊಟ, ಸೊ ಇವಾಗ ಬಂದು ಇವಾಗ ತಿನ್ಸೋದು ನಾನು.
ಮಾ ಮಾ ದೂರ ನಾನು ದೂರ ಹೋಟೆಲಲ್ಲಿ ಇಡ್ಲಿ ತಿನ್ಕೊಂಡ್ ಬಂದೆ.
ಹ್ಞೂ ಏನು? ಹ್ಞೂ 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 ಯಾವಾಗ
ಯಾವ
ಇಡ್ಲಿ ತಿಂದ?
ಹಾ.
ಎಲ್ಲಿ ಆಮೇಲೆ? ಏ ಇಲ್ಲ, ಸುಳ್ಳು ಹೇಳ್ತಾ ಇದೀಯ ನೀನು.
ಇಲ್ಲ.
ಏ ಇಲ್ಲಪ್ಪ, ನೀನು ಸುಳ್ಳು ಹೇಳ್ತಾ ಇದೀಯ. ಹ್ಞೂ
ನೋಡ್ದೆ.
ಸೊ ಬನ್ನಿ ಫ್ರೆಂಡ್ಸ್, ಮಳೆ ಬರಂಗಿದೆ, ಫುಲ್ ಮೋಡ ಆಗಿದೆ. ಫಸ್ಟ್ ಪಾಪುಗೆ ತಿನ್ನಿಸ್ಬಿಡ್ತೀನಿ. ಸೊ ಆಮೇಲೆ ನೋಡಿ ನೋಡಿ ಸೊ ಆಮೇಲೆ ಮತ್ತೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ, ಆಮೇಲೆ ವಿಡಿಯೋ ಮಾಡ್ತೀವಿ. ಹೇಳು ಹೇಳು ಚಿನ್ನೆ. ಹ್ಞೂ ಸಂಜೆ ಐದು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಲಾಸ್ಟ್ ಇವಾಗ ಲೈಟ್ ಹಾಕಬೇಕಲ್ವ ಸಂಜೆ ಟೈಮು. ಸೊ ಕಸ ಎಲ್ಲ ಗುಡಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಧೂಪ ಹಾಕಿ ಪೂಜೆನ ಮಾಡಿಬಿಡ್ತೀನಿ. ಬೆಳಿಗ್ಗೆನೂ ಮಾಡಿದ್ದೆ, ಸೊ ಇವಾಗ ಸಂಜೆ ಟೈಮ್ ಕೂಡ ಪೂಜೆನ ಮಾಡ್ಕೋತೀನಿ. ಫಸ್ಟ್ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಬಂದುಬಿಡ್ತೀನಿ ರೀ. ಎಷ್ಟೇ ಗುಡಿಸಿ ನೀವು ಕಸ ಅಂತೂ ಇದ್ದೇ ಇರುತ್ತೆ ನಮ್ಮ ಅಂಗಡಿಯಲ್ಲಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ನಾನು ಸಂಜೆ ಪೂಜೆಯೊಂದಿಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ please like and share and comment ಮಾಡಿ ಅಂತ ಹೇಳ್ತಾ, ಮತ್ತು ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ friends. Even the next vlog. Thank you.